ಎಲ್ಲರಿಗೂ ನಮಸ್ಕಾರ. ಇವತ್ತು ರುಚಿಕರವಾದ ಒಂದು ರಸಂ ಮಾಡಿ ತೋರ್ಸಕತ್ತೀನಿ. ಈ ರಸಮ್ಮು ನಮ್ಮ ಉತ್ತರ ಕರ್ನಾಟಕದ ಹುಣಸೆ ಹಣ್ಣಿನ ರಸಮ್ ಅಂತಲೇ ಹೇಳ್ಬೋದು. ಹುಣಸೆ ಹಣ್ಣಿನಿಂದ ರುಚಿಕರವಾದ ಉಪ್ಪು, ಖಾರ, ಹುಳಿ ಇರುವಂತಹ ರಸಮ್ನ ನಾನೀಗ ಮಾಡಿ ತೋರ್ಸಕತ್ತೀನಿ. ಇದನ್ನು ನೀವು ಬಾಯಿ ಕೆಟ್ಟಾಗ ಈ ರಸಮ್ನ ಬಿಸಿ ಬಿಸಿದು ಕುಡಿಬೋದು. ಮತ್ತು ಅನ್ನದ ಜೋಡಿ ಬಿಸಿ ಬಿಸಿ ಅನ್ನ ತುಪ್ಪದ ಜೋಡಿ ನೀವು ಹಾಕ್ಕೊಂಡು ಊಟ ಮಾಡ್ಬೋದು. ಈಗ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನ ತಗೊಂಡು ನಾನು ತೊಳ್ಕೊಂಡು ಆಮೇಲೆ ಬಿಸಿನೀರೊಳಗೆ ನೆನೆ ಹಾಕಿದ್ದೆ. ರಸ ಎಲ್ಲನೂ ನಾವು ಒಂದು ಬಟ್ಲಿಗೆ ತೆಗೆದು ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಮೊದಲು. ಈ ರಸಮು ಹುಳಿ, ಖಾರ, ಉಪ್ಪು, ಸ್ವೀಟು ಸಖತ್ತಾಗಿರ್ತೈತಿ. ಬಾಯಿ ಕೆಟ್ಟಾಗ ನಾವು ಇದನ್ನು ಮಾಡಿಕೊಂಡು ಊಟ ಮಾಡ್ಬೋದು. ಈಗ ನೀರನ್ನ ಮತ್ತಷ್ಟು ಹಾಕ್ಕೊಂಡು ನಾನು ರಸನೆಲ್ಲ ಮತ್ತೆ ತೆಗೆದಿಟ್ಕೊಳಕತ್ತೆ ನೋಡ್ಬೋದು. ಮಾಡೋದು ಭಾಳ ಸರಳ ಐತಿ. ನಿಮ್ಗೆ ಜಾಸ್ತಿ ಬೇಕು ಈ ರಸಮ್ ಅಂತಂದ್ರೆ ಹುಣಸೆ ಹಣ್ಣಿನ ಪ್ರಮಾಣ ಜಾಸ್ತಿ ತೊಗೊಳ್ರಿ, ರಸ ಜಾಸ್ತಿ ತೆಗೆದು ರೆಡಿ ಮಾಡಿ ಇಟ್ಕೋಬೇಕು. ನಾನು ಸ್ವಲ್ಪ ಮಾಡಿ ತೋರ್ಸಕತ್ತೀನಿ ಯಾವ ಥರ ಮಾಡ್ಕೊಳೋದು ಅಂಥೇಳಿ. ಈಗ ಮತ್ತೆ ನೀರು ಹಾಕ್ಕೊಂಡು ಮತ್ತೆ ರಸನ ತೆಗೆದು ರೆಡಿ ಮಾಡಿ ಇಟ್ಕೊಳಕತ್ತೀನಿ. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈಗ ನೋಡಿರಿ ರೆಡಿ ಮಾಡಿ ಇಟ್ಕೊಂಡೀನಿ. ಇಷ್ಟು ರಸನ ತೆಗೆದು ರೆಡಿ ಮಾಡಿ ಇಟ್ಕೊಂಡೀನಿ ನಾನು. ನಿಮ್ಗೆ ಏನಾದರೂ ಕಸ ಏನಾದ್ರು ಇತ್ತಂದ್ರೆ ನೀವು ಸೋಸ್ಕೊಂಡು ರೆಡಿ ಮಾಡಿ ಇಟ್ಕೋಬೋದು ಅದನ್ನ. ನೆಕ್ಸ್ಟು ನಾನು ಒಂದು ಬಾಳಿಗೆ ತೊಗೊಂಡೀನಿ. ಬಾಳಿಗೆಗೆ ನಾನು ಈಗ ಒಂದು 20 ಕರಿಮೆಣಸಿನ ಕಾಳನ್ನ ನಾನು ತೊಗೊಂಡು ಈಗ ಬಿಸಿ ಮಾಡ್ಕೊಳಕತ್ತೀನಿ. ಅದ್ರ ಜೊತೆಗೆ 1 ಚಮಚ ಅಥವಾ 1.5 ಚಮಚ ಜೀರಿಗೆನ ಹಾಕ್ಕೊಳ್ರಿ. ನೀವು ಹುಣಸೆಹಣ್ಣು ಎಷ್ಟು ತೊಗೊತೀರಿ ಅದ್ರ ಮೇಲೆ ಪ್ರಮಾಣ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ನೋಡಿರಿ, ಈಗ ನಾನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳಕತ್ತೀನಿ. ಇದನ್ನ ಬಿಸಿ ಮಾಡಿಕೊಂಡು ನೀವು ಜಾಸ್ತಿ ಪ್ರಮಾಣದಾಗ ಏನಾರ ಮಾಡಕತ್ತಿದ್ರೆ ನೀವು ಮಿಕ್ಸರ್ ಜಾರ್ನಾಗನ ಹಾಕ್ಕೋಬೋದು ಇದನ್ನು. ಈಗ ಸ್ವಲ್ಪ ಇರೋದ್ರಿಂದ ನಾನು ಒಂದು ಕುಟ್ಟ ಕಲ್ಲೊಳಗೆ ನಾನು ಇದನ್ನು ಪುಡಿ ಮಾಡಿಕೊಂಡು ರೆಡಿ ಮಾಡ್ಕೊತೀನಿ. ಈ ಪುಡಿ ಮೇನಾಗಿ ಬೇಕು. ಜೀರಿಗೆ ಮತ್ತು ಕಾಳುಮೆಣಸು ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಅಂತಲೇ ಹೇಳ್ಬೋದು. ನೆಗಡಿ, ಕೆಮ್ಮು ಏನಾದರೂ ಆದಾಗ ನೀವು ಈ ಸಾರನ್ನ, ಈ ರಸಮ್ನ ನೀವು ಮಾಡಿಕೊಂಡು ಊಟ ಮಾಡ್ಬೋದು. ಅನ್ನದ ಜೋಡಿ ಊಟ ಮಾಡ್ಬೋದು. ಹಂಗೆ ನೀವು ರಸಮ್ ನೀವು ಕುಡಿಬೋದು. ಇಷ್ಟು ಬಿಸಿ ಆದ್ರೆ ಸಾಕಾಗ್ತೈತಿ. ಈಗ ನಾನು ಒಂದು ಕಲ್ಲೊಳಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಪುಡಿ ಮಾಡ್ಕೊಳೋಣಂತ. ಮಿಕ್ಸರ್ ಜಾರಿಗೆ ಜಾಸ್ತಿ ಪ್ರಮಾಣ ಇದ್ದರೆ ಮಾತ್ರ ನೀವು ಮಿಕ್ಸರ್ ಜಾರ್ನಾಗ ಹಾಕ್ಕೊಂಡು ಪುಡಿ ಮಾಡ್ಕೋಬೋದು. ಸ್ವಲ್ಪ ಪ್ರಮಾಣ ಇದ್ದರೆ ಈ ಥರ ನೀವು ಕಲ್ಲೊಳಗನ ನೀವು ಕುಟ್ಕೋಬೇಕು ಆಗುತ್ತೆ. ಈಗ ನೋಡಿರಿ ಪುಡಿ ಆಯಿತು.
ಈ ರಸಮ್ಮು ಸಿಹಿ, ಉಪ್ಪು, ಖಾರ, ಹುಳಿ ಎಲ್ಲ ಇರೋದ್ರಿಂದ ಬಾಯಿಗೆ ಸಖತ್ತಾಗಿ ಟೇಸ್ಟ್ ಕೊಡ್ತೈತೆ ಅಂತಲೇ ಹೇಳ್ಬೋದು. ಒಂದು ಸಾರಿ ಈ ರಸಮ್ನ ನೀವು ಮಾಡಿ ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ತುಂಬ ಚೆನ್ನಾಗಾಗ್ತೈತಿ ನೋಡಿರಿ. ಈಗ ಪುಡಿ ರೆಡಿ ಆಯಿತು, ಇಷ್ಟ ಆದ್ರೆ ಸಾಕಾಗ್ತೈತಿ. ಈಗ ಒಗ್ಗರಣೆನ ರೆಡಿ ಮಾಡ್ಕೊಳೋಣಂತ. ಒಗ್ಗರಣೆಗೆ ಭಾಳ ಸಾಮಗ್ರಿಗಳನ್ನೇನು ಬೇಕಾಗಿಲ್ಲ. ಸ್ವಲ್ಪ ಪ್ರಮಾಣದಾಗ ನಾವು ಸಾಮಗ್ರಿಗಳನ್ನ ತಗೊಂಡು ರುಚಿಯಾಗಿ ಮಾಡ್ಕೋಬೋದು. ಮತ್ತು 10 ನಿಮಿಷದಾಗ ನಾವು ಇದನ್ನ ಸಾರನ್ನ ರೆಡಿ ಮಾಡ್ಬೋದು. ಬೇಳೆ ಇಲ್ದನ ನಾವು ಈ ಥರ ರಸಮ್ನ ಮಾಡಿಕೊಂಡು ಬೇಳೆ ತಿಂದು ತಿಂದು ಬೇಜಾರಾದಾಗ ಈ ಥರ ರಸಮ್ ಮಾಡಿಕೊಂಡ್ರೆ ಎಲ್ಲರೂ ಇಷ್ಟಪಡ್ತಾರೆ, ರುಚಿನೂ ಸಖತ್ತಾಗಿರ್ತೈತಿ. ಮತ್ತು ನೆಗಡಿ ಕೆಮ್ಮು ಇದ್ದಾಗ ಕೂಡ ನೀವು ಇದನ್ನ ಮಾಡಿಕೊಂಡು ಊಟ ಮಾಡ್ಬೋದು. ಈಗ ನಾನು ಬಾಳ್ಗೆಗೆ ಎಣ್ಣೆ ಹಾಕ್ಕೊಂಡು ನೋಡ್ಬೋದು ನೀವು. ಒಂದು ದೊಡ್ಡ ಚಮಚದಿಂದ 2 ಚಮಚ ನಾನು ಎಣ್ಣೆನ ಹಾಕ್ಕೊಳಕತ್ತೀನಿ. ಎಣ್ಣೆ ಕಾಯಲಿ ಸ್ವಲ್ಪ. ಎಣ್ಣೆ ಕಾದ್ಮೇಲೆ ನಾನೀಗ ಜೀರಿಗೆ ಹಾಕ್ಕೊಳಕತ್ತೀನಿ. ಜೀರಿಗೆ ಹಾಕೋದ್ರಿಂದ ಘಮ ತುಂಬ ಚೆನ್ನಾಗಿರ್ತೈತಿ ಅಂತಲೇ ಹೇಳ್ಬೋದು. ಮತ್ತು ಸಾಸಿವೆ ಹಾಕ್ಕೊಳಕತ್ತೀನಿ. ಸಾಸಿವೆ ಚಟ್ಪಟ್ ಅಂತ ಸಿಡಿಯೋವರೆಗೂ ನಾವು ಹಾಗೆ ಬಿಟ್ಟು ಆಮೇಲೆ ಉಳ್ಕಿದ ಸಾಮಗ್ರಿಗಳನ್ನು ಹಾಕ್ಕೊಳೋಣ. ಇದಕ್ಕೆ ನಾವು ಈರುಳ್ಳಿನ ಬಳಸಂಗಿಲ್ಲ. ಮೇನಾಗಿ ಆರೋಗ್ಯಕ್ಕೆ ಒಳ್ಳೇದಂತಂದ್ರೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನೋಡಿರಿ, ಈಗ ಮೇಲಿನ ಸಿಪ್ಪೆ ತೆಗೆದು ನಾನು ಒಂದು ದೊಡ್ಡ ಬೆಳ್ಳುಳ್ಳಿನ ತೊಗೊಂಡೀನಿ. ಅವನ್ನೆಲ್ಲ ದೊಡ್ಡದು ಕಟ್ ಮಾಡಿ ಇಟ್ಕೊಂಡೀನಿ ನಾನು. ಮೇಲಿನ ಸಿಪ್ಪೆ ತೆಗೆದು ಅದನ್ನು ಇದ್ರೊಳಗೆ ಸೇರಿಸ್ಕೋಬೇಕು. ಮತ್ತು ಕರಿಬೇನೂ ಅಷ್ಟೆ ಆರೋಗ್ಯಕ್ಕೆ ಒಳ್ಳೆಯದು, ಬೆಳ್ಳುಳ್ಳಿ ಆರೋಗ್ಯಕ್ಕೆ ಒಳ್ಳೆಯದು, ಜೀರಿಗೆ, ಕರಿಮೆಣಸು ಇದೆಲ್ಲ ನಿಮ್ಗೆ ಆರೋಗ್ಯಕ್ಕೆ ಒಳ್ಳೇದು. ಹೀಗಾಗಿ ನೆಗಡಿ ಕೆಮ್ಮು ಇದ್ದಾಗ ಈ ಥರ ನೀವು ರಸಮ್ ಕುಡಿಯೋದ್ರಿಂದ ಆರೋಗ್ಯನೂ ತುಂಬ ಚೆನ್ನಾಗಿರ್ತೈತಿ ಅಂತಲೇ ಹೇಳ್ಬೋದು. ಮತ್ತು ರುಚಿನೂ ಅಷ್ಟು ಚೆನ್ನಾಗಿರ್ತೈತಿ. ಈಗ ನೋಡಿರಿ, ಚಟ್ಪಟ್ ಅಂತ ಸಾಸಿವೆ ಸಿಡ್ದಿಂದ ಕರಿಬೇವು ಹಾಕ್ಕೊಂಡು ಈಗ ಬೆಳ್ಳುಳ್ಳಿನ ನಾನು ಹಾಕ್ಕೊಳಕತ್ತೀನಿ. ಅದು ಒಗ್ಗರಣೆ ಮಾಡುವಾಗ ಗಮ್ ಅಂತೇಳಿ ಸ್ಮೆಲ್ಲು ಸಖತ್ತಾಗಿತ್ತು, ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈಗ ಒಂದು ಸ್ವಲ್ಪ ಕೆಂಪಾಗೋವರೆಗೂ ನಾವು ಇದನ್ನು ಹುರ್ಕೋಬೇಕಾಗುತ್ತಾ ಎಣ್ಣೆ ಒಳಗನ. ಆಮೇಲೆ ಹುಣಸೆ ಹಣ್ಣಿನ ರೆಡಿ ಮಾಡೇವಲ್ಲ, ಅದನ್ನೆಲ್ಲ ನಾವು ಲಾಸ್ಟಲ್ಲಿ ನಾವು ಎಲ್ಲ ಸಾಮಗ್ರಿಗಳನ್ನ ಹಾಕಿಂದ ಹಾಕಬೇಕಾಗುತ್ತಾ. ಈಗ ಅದಕ್ಕಿಂತ ಮುಂಚೆ ನೋಡಿರಿ, ಅರಿಶಿನದ ಪೌಡ್ರು ಸ್ವಲ್ಪ ಮತ್ತು ಖಾರ ಹಾಕ್ಕೊಳಕತ್ತೀನಿ. ಖಾರ ಬೇಕು ಇದಕ್ಕೆ. ಕರಿಮೆಣಸಿನ ಪುಡಿ ಹಾಕಿಂದನೂ ನಾವು ಖಾರನೂ ಇದಕ್ಕೆ ಆ್ಯಡ್ ಮಾಡಬೇಕು. ಖಾರ ಆದಮೇಲೆ ಒಂದು ಸ್ವಲ್ಪ ಉಪ್ಪಿನ ಪ್ರಮಾಣ ನೋಡ್ಕೊಂಡು ಹಾಕ್ಕೊಳ್ರಿ. ಉಪ್ಪು ರುಚಿಗೆ ತಕ್ಕಷ್ಟು.
ಮತ್ತು ಮೇನಾಗಿ ನಾವು ಇದನ್ನು ಕರಿಮೆಣಸು ಮತ್ತು ಜೀರಿಗೆ ಕುಟ್ಟಿ ಪುಡಿ ಮಾಡಿದ್ವಲ್ಲ, ಅದನ್ನು ಈ ಟೈಮ್ನಾಗ ಹಾಕ್ಕೊಂಡ್ಬಿಡ್ರಿ. ಹಾಕ್ಕೊಂಡು ನೋಡಿರಿ, ಈ ಥರ ನಾವು ಒಗ್ಗರಣೆ ಒಳಗೆ ಹಾಕ್ಕೊಂಡಾದ್ಮೇಲೆ ಈಗ ನಾವು ರೆಡಿ ಮಾಡಿದಂತಹ ಹುಣಸೆಹಣ್ಣಿನ ರಸನ ಇದ್ರೊಳಗೆ ಸೇರಿಸ್ಕೋಬೇಕಾಗುತ್ತೆ. ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಬೇಕು ಅಂತಂದ್ರೆ ನೀವು ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಇದೇ ಥರನೇ ಇರಲಿ. ಸ್ವಲ್ಪ ನಾನು ನೀರು ಆ್ಯಡ್ ಮಾಡ್ಕೊಳಕತ್ತೀನಿ, ಇಷ್ಟ ಆದ್ರೆ ಸಾಕಾಗ್ತೈತಿ. ಸೊ ಚಲೋ ಹೊತ್ನಾಗಿ ಇದನ್ನು ಒಂದು 10 ನಿಮಿಷ ನಾವು ಚಲೋ ಹೊತ್ನಾಗ ಕುದಿಸ್ಬೇಕಾಗತ್ತೆ. ಮತ್ತು ಇದಕ್ಕೆ ಹುಣಸೆ ಹಣ್ಣಿನ ರಸ ಹಾಕಿರೋದ್ರಿಂದ, ಹುಣಸೆ ಹಣ್ಣಿನ ರಸಮ್ ಆಗಿರೋದ್ರಿಂದ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕಾಗುತ್ತೆ. ಭಾಳ ಬೇಡ, ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುದಿಸ್ಬೇಕು ಚಲೋ ಹೊತ್ನಾಗಿ. ಉಪ್ಪು ನೋಡಿಕೊಂಡು ಸ್ವಲ್ಪ ಟೇಸ್ಟ್ ನೋಡಿ ಇನ್ನೊಂದು ಸ್ವಲ್ಪ ಬೇಕು ಅಂತಂದ್ರೆ ನೀವು ಆ್ಯಡ್ ಮಾಡ್ಕೋಬೋದು ಉಪ್ಪನ್ನ. ಈಗ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡೆ ನಾನು. ಸಾರು ಎಷ್ಟು ಕುದೀತೈತಿ ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡ್ತೈತಿ. ಹೀಗಾಗಿ ಒಂದು ಸ್ವಲ್ಪ 10 ನಿಮಿಷ ನಾವು ಚಲೋ ಹೊತ್ನಾಗಿ ಕುದಿಸ್ಬೇಕಿದನ್ನ. ಈಗ ನಾನು ಬೆಲ್ಲ ಹಾಕ್ಕೊಳಕತ್ತೇನೆ ನೋಡಿರಿ. ಬೆಲ್ಲ ಹಾಕ್ಕೊಂಡು ಒಂದು 5-10 ನಿಮಿಷ ಚಲೋ ಹೊತ್ನಾಗ ಕುದಿಸೋಣಂತ. ಕುದಿಸಿದ್ರೆ ಇದು ಸಾರು ರೆಡಿ ಆಗುತ್ತೆ. ಹುಣಸೆ ಹಣ್ಣಿನ ರಸಮ್, ರುಚಿಕರವಾದ ಹುಣಸೆ ಹಣ್ಣಿನ ರಸಮ್ಮು. ಬಿಸಿ ಬಿಸಿ ಅನ್ನ, ತುಪ್ಪ, ಸೈಡಲ್ಲಿ ಹಪ್ಪಳ, ಸೈಡಿಗೆ ಈ ರಸಮ್ನ ಹಾಕ್ಕೊಂಡು ತಿಂತಾಯಿದ್ರೆ ಏನು ಹೇಳ್ತೀರಿ, ಇದು ರುಚಿ ಸಖತ್ತಾಗಿರ್ತೈತಿ ಅಂತಲೇ ಹೇಳ್ಬೋದು. ಒಂದು ಸಾರಿ ಖಂಡಿತ ನೀವು ಮಾಡ್ಕೊಳ್ರಿ. ಮಾಡ್ಕೊಂಡಾದ್ಮೇಲೆ ಹೆಂಗೆ ಅನ್ನಿಸ್ತು, ಹೆಂಗೆ ಟೇಸ್ಟ್ ಬಂತು ಅನ್ನೋದು ಕೂಡ ನೀವು ಕಮೆಂಟ್ ಒಳಗೆ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಕುದಿಯಾಕತ್ತೈತಿ. ಇಷ್ಟಾದ್ರೆ ಸಾಕು, ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡೋಣ ಅಂತ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ರಸಮ್ಮು ರೆಡಿ ಆಯಿತು. ಬಿಸಿ ಬಿಸಿ ನೋಡ್ರಿ ರಸಮ್ಮು ನಾನು ಸರ್ವಿಂಗ್ ಬೌಲಿಗೆ ಹಾಕೊಳಕತ್ತೀನಿ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ, ಅಷ್ಟು ಟೇಸ್ಟಿಯಾಗಿರ್ತೈತಿ. ನೋಡಿದ್ರಲ್ಲ, ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ನಮಸ್ಕಾರ ರೀ.